ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ವೈದ್ಯ ಡಾಕ್ಟರ್ ಸವಿತಾ ಹೊಸಮನಿ. ಇವತ್ತೊಂದು ಮೋಸ್ಟ್ ಇಂಪಾರ್ಟೆಂಟ್ ಟಾಪಿಕ್ ಬಗ್ಗೆ ಡಿಸ್ಕಷನ್ ಮಾಡೋಣ ಅಂದ್ಕೊಂಡಿದ್ದೀನಿ. ಅದೇನಂತಂದರೆ ಟ್ಯಾಬ್ಲೆಟ್ಸ್ ಇನ್ ಪ್ರೆಗ್ನೆನ್ಸಿ. ಅಂದರೆ ನಾವು ಪ್ರೆಗ್ನೆಂಟ್ ಇದ್ದಾಗ ಟ್ಯಾಬ್ಲೆಟ್ಸ್ ತೊಗೋಬಾರ್ದು ಏಕೆ, ಅದು ತೊಗೊಳೋದ್ರಿಂದ ಏನಾಗುತ್ತೆ, ಅದರಲ್ಲೂ ಯಾವ ಮಂತಲ್ಲಿ ನಾವು ಜಾಸ್ತಿ ತೊಗೋಬಾರ್ದು, ಮತ್ತು ತೊಗೊಳೋದಾದ್ರೂ ಯಾವ ಟ್ಯಾಬ್ಲೆಟ್ಸ್ ತೊಗೋಬೇಕು, ಎಲ್ಲ ಪ್ರಶ್ನೆಗಳಿಗೆ ನಿಮ್ಗೆ ಉತ್ತರ ಬೇಕಂತಂದರೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ಮೊದಲನೇದಾಗಿ ನಾವು ಪ್ರೆಗ್ನೆಂಟ್ ಇದ್ದಾಗ ಯಾಕೆ ಟ್ಯಾಬ್ಲೆಟ್ಸ್ ತೊಗೋಬಾರ್ದು? ಯಾವಾಗಲೂ ಎಲ್ಲರೂ ಹೇಳ್ತಾರೆ ಯಾವುದೇ ಟ್ಯಾಬ್ಲೆಟ್ಸ್ ತೊಗೋಬೇಕಂದ್ರೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ ತೊಗೋಬೇಕಂತಂತ. ಓಕೆ, ಹೇಳ್ತೀನಿ ಏನಕ್ಕೆ ಅಂತಂದರೆ ಎಷ್ಟೋ ಟ್ಯಾಬ್ಲೆಟ್ಸ್ನ ಕಾಂಟ್ರಾ ಇಂಡಿಕೇಟೆಡ್ ಇದೆ. ಅಂದರೆ ಪ್ರೆಗ್ನೆನ್ಸಿಯಲ್ಲಿ ಈ ಟ್ಯಾಬ್ಲೆಟ್ಸ್ನ ಕೊಡಲೇಬಾರ್ದು ಅಂತಿದೆ. ಯಾಕಂತಂದರೆ ಆ ಟ್ಯಾಬ್ಲೆಟ್ ಕೊಡೋದ್ರಿಂದ ಮಗುವಿನಲ್ಲಿ ಡಿಫೆಕ್ಟ್ ಆಗುತ್ತೆ. ಅಂದರೆ ಕಂಜೆನಿಟಲ್ ಮಾಲ್ ಫಾರ್ಮೇಷನ್ಸ್ ಅಂತ ಅಂತಾರೆ. ಅಂದರೆ ಮಗು ಡಿಫೆಕ್ಟಿವ್ ಆಗಿ ಹುಟ್ಟುತ್ತೆ. ಅಂದರೆ ಕಿವಿ ಕೇಳಿಸ್ದೇ ಇರ್ಬೋದು, ಯಾವುದೋ ಒಂದು ಆರ್ಗನ್ ಡಿಫೆಕ್ಟ್ ಇರ್ಬೋದು, ಇಲ್ಲಿಕಂದ್ರೆ ಹಾರ್ಟಿಂದ ಏನಾದ್ರು ಪ್ರಾಬ್ಲಮ್ ಆಗ್ಬೋದು, ಈ ಥರ ಎಲ್ಲ ಆಗುತ್ತೆ. ಅದಕ್ಕಾಗಿ ನಾವು ಫಸ್ಟ್ ತ್ರೀ ಮಂತ್ಸ್ ಅಂತೂ ಯಾವುದೇ ಟ್ಯಾಬ್ಲೆಟನ್ನು ತೊಗೊಳ್ಳೋಕ್ಕೆ ಹೋಗ್ಬಾರ್ದು, ಎಕ್ಸೆಪ್ಟ್ ಫೋಲಿಕ್ ಆ್ಯಸಿಡ್. ಅದನ್ನೇ ಡಾಕ್ಟರ್ಸ್ ಪ್ರಿಸ್ಕ್ರೈಬ್ ಮಾಡ್ತಾರೆ, ಪ್ರೆಗ್ನೆನ್ಸಿಯಲ್ಲಿ ಕಂಪಲ್ಸರಿ ತೊಗೋಬೇಕು ಫಸ್ಟ್ ತ್ರೀ ಮಂತ್ಸ್ ಇದ್ದಾಗ. ಓಕೆ, ಅದನ್ನು ಬಿಟ್ಟರೆ ಬೇರೆ ಯಾವುದೇ ಟ್ಯಾಬ್ಲೆಟನ್ನು ನೀವಾಗಿ ಯಾವುದೂ ತೊಗೊಳಕ್ಕೆ ಹೋಗಬೇಡಿ. ನಿಮ್ಗೆ ಯಾವುದೇ ಅತೀ ಅವಶ್ಯಕ ಅನಿಸಿದಾಗ, ಅಂದರೆ ಯಾವುದೇ ನೆಗಡಿ ಬಂದಾಗಲಿ ಏನೋ ಕಾಯಿಲೆ ಬಂದ್ರೂ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ. ಅವಾಗ ಅವ್ರು ಹೇಳಿದ ಮಾತು ಆ ಟ್ಯಾಬ್ಲೆಟ್ ಮಾತ್ರ ತಗೊಳ್ಳಿ, ಬೇರೆ ಯಾವುದೇ ಟ್ಯಾಬ್ಲೆಟನ್ನು ತಗೊಳಕ್ಕೆ ಹೋಗಬೇಡಿ. ಮತ್ತು ಎಷ್ಟೋ ಜನ ನೋಡಿದ್ದೀನಿ, ಏನಾದರೂ ತೊಂದರೆ ಆದರೆ ಪ್ರೆಗ್ನೆಂಟ್ ವುಮೆನ್ಸ್ ಫಾರ್ಮಸಿಗೆ ಹೋಗಿ ನನಗೆ ಕೋಲ್ಡ್ ಆಗಿದೆ ಟ್ಯಾಬ್ಲೆಟ್ಸ್ ಕೊಡಿ ಅಂತ. ಅವ್ರಿಗೆ ಮೋಸ್ಟ್ ಆಫ್ the time ಏನು ಮಾಡ್ತಾರೆ, ಆ್ಯಂಟಿಬಯೋಟಿಕ್ಸ್ನ ಪ್ರಿಸ್ಕ್ರೈಬ್ ಮಾಡ್ತಾರೆ. ಎಷ್ಟೋ antibiotics contraindicated in pregnancy. For example fluoroquinolones ಆಗಿರ್ಬೋದು, ಟೆಟ್ರಾಸೈಕ್ಲಿನ್ಸ್ ಆಗಿರ್ಬೋದು, ಆ್ಯಂಟಿಫಂಗಲ್ಸ್ ಆಗಿರ್ಬೋದು, ಇವೆಲ್ಲ ಕಾಂಟ್ರಾ ಇಂಡಿಕೇಟೆಡ್. ಅವ್ರಿಗೆ ಗೊತ್ತಿರಂಗಿಲ್ಲ, ಸೊ ಅದನ್ನ ಕೊಟ್ಬಿಡ್ತಾರೆ, ನೀವು ತೊಗೊತೀರ. ಅದರಿಂದ ಮಕ್ಕಳಲ್ಲಿ ಡಿಫೆಕ್ಟಿವ್ ಕಾಣಿಸ್ಕೊಳ್ಳುತ್ತೆ, ಮುಂದೆ ಫ್ಯೂಚರಲ್ಲಿ ಮಗು ಹುಟ್ಟಿದಾದ್ಮೇಲೆ ಅದು ಅಬ್ನಾರ್ಮಲ್ ಇರುತ್ತೆ. ಸೊ ಅದಕ್ಕಾಗಿ ಯಾವುದೇ ಟ್ಯಾಬ್ಲೆಟನ್ನು ಫಸ್ಟ್ ತ್ರೀ ಮಂತ್ಸಲ್ಲಿ ತಗೊಳ್ಬೇಡಿ. ಓಕೆ, ನನಗೆ ಇನ್ನೂ ಜ ಸ್ವಲ್ಪ ಜನ ಕೇಳಿದ್ದಾರೆ ಏನಂತಂದರೆ, ಮೇಡಮ್ ನಾವು ಆಲ್ರೆಡಿ ನಾವು ಟ್ಯಾಬ್ಲೆಟ್ಸ್ ಮೇಲಿದ್ದೀವಿ, ಅಂದರೆ ಲೈಕ್ ಈಗ ಒಬ್ಬೊಬ್ರಿಗೆ ಪಿಟ್ಸ್ ಇರುತ್ತೆ, ಅವರು ಫೆನಿಟಾನ್ ಆಗಿರ್ಬೋದು, ವಾಲ್ಪ್ರೋಯಿಕ್ ಆ್ಯಸಿಡ್ ತೊಗೊತಿರ್ತಾರೆ. ಇನ್ನು ಕೆಲವೊಬ್ರು ಹಾರ್ಟ್ ಪ್ರಾಬ್ಲಮ್ ಇದ್ದವರು ವಾರ್ಫೆರಿನ್ ಆಗಿರ್ಬೋದು, ಆಮೇಲೆ ಆಸ್ಪಿರಿನ್ ಇವನ್ನೆಲ್ಲ ತೊಗೊತಿರ್ತಾರೆ. ಸೊ ಅವ್ರು ಏನು ಮಾಡ್ಬೇಕಂತಂದರೆ, ನೀವು ನೆಕ್ಸ್ಟ್ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾಯಿದ್ರೆ ಒಂದು ತಿಂಗಳು ಮುಂಚೆನೇ ಹಾಸ್ಪಿಟ್ಲಿಗೆ ಹೋಗಿ ತೋರಿಸ್ಬೇಕು, ಮೇಡಮ್ ನಾವು ಈ ಥರ ಪ್ರೆಗ್ನೆನ್ಸಿ ಪ್ಲ್ಯಾನ್ ಮಾಡ್ತಾಯಿದ್ದೀವಿ ಅಂತ, ಈ ನಾವು ಈ ಟ್ಯಾಬ್ಲೆಟ್ಸ್ ಮೇಲಿದ್ದೀವಿ ಅಂತ. ಸೊ ಅವ್ರು ಹೇಳೋದ್ರಿಂದ ಅವ್ರು ಏನು ಮಾಡ್ತಾರೆ, ಆ ಡ್ರಗ್ಗನ್ನು ಚೇಂಜ್ ಆದರೂ ಮಾಡಿಕೊಡ್ತಾರೆ ನಿಮಗೆ. ನೀವು ತೊಗೊಳ್ಳೋ ಟ್ಯಾಬ್ಲೆಟ್ಸನ್ನು ಬೇರೆ ಟ್ಯಾಬ್ಲೆಟ್ ಕೊಡ್ತಾರೆ ಅದ್ರ ಬದಲಿಗೆ, ಇಲ್ಲಾಂದರೆ ಅದರ ಡೋಸನ್ನು ರೆಡ್ಯೂಸ್ ಮಾಡ್ತಾರೆ. ಅಂದರೆ ನಿಮ್ಮ ಕಂಡೀಷನ್ ಮೇಲೆ ಅವ್ರು ಡಿಸೈಡ್ ಮಾಡ್ತಾರೆ, ನಿಮ್ಮದು ಫ್ರೀಕ್ವೆನ್ಸಿ ಹೇಗಿದೆ, ನಿಮ್ಮ ಡಿಸೀಸ್ ಸಿವಿಯಾರಿಟಿ ಹೇಗಿದೆ, ಅದ್ರ ಮೇಲೆ ಅವರು ಡಿಸೈಡ್ ಮಾಡ್ತಾರೆ. ಓಕೆ, ನೀವು ಏನೂ ಹೇಳ್ದೇನೆ ನೀವು ಇಲ್ಲಿ ಕನ್ಸೀವ್ ಆದರೆ ಅಂದರೆ ಆಲ್ರೆಡಿ ಟ್ಯಾಬ್ಲೆಟ್ ಮೇಲೆ ಇರ್ತೀರಾ. ಕನ್ಸೀವ್ ಆದರೆ ಏನಾಗುತ್ತೆ ಅಂದರೆ ಫಸ್ಟ್ ತ್ರೀ ಮಂತ್ಸಲ್ಲಿ ಮಗುವಿನ ಮಗುವಿನ ಬೆಳವಣಿಗೆ ಅಂದರೆ ಆರ್ಗನೋಜೆನೆಸಿಸ್ ಆಗ್ತಿರುತ್ತೆ, ಆರ್ಗನ್ ಎಲ್ಲ ಡೆವಲಪ್ ಆಗ್ತಿರುತ್ತೆ. ಈಗ ಆ ಥರ ಟ್ಯಾಬ್ಲೆಟ್ಸ್ ಈಗ ನೋಡಿ ವಾರ್ಫೆರಿನ್ ತೊಗೊಳ್ಳೋದಾಗಲಿ, ಇಲ್ಲ ಫೆನಿಟಾಯ್ನು ವಾಲ್ಪ್ರೋಯಿಕ್ ಆ್ಯಸಿಡ್ ತೊಗೊಳ್ಳೋದ್ರಿಂದ ನ್ಯೂರಲ್ ಟ್ಯೂಬ್ ಡಿಫೆಕ್ಟ್ ಆಗುತ್ತೆ. ಆಮೇಲೆ ಕಂಜೆನಿಟಲ್ ಹಾರ್ಟ್ ಪ್ರಾಬ್ಲಮ್ಸ್ ಇರುತ್ತೆ, ಅಂದರೆ ಸೀರಿಯಸ್ ಮಾಲ್ಫಾರ್ಮೇಷನ್ಸ್ ಆಗುತ್ತೆ. ಸೊ ಆ ಥರ ಮಗು ಡಿಫೆಕ್ಟಿವ್ ಆಗಿ ಬೆಳವಣಿಗೆ ಆಗೋದ್ರಿಂದ ಮುಂದೆ ಹೋಗಿ ಅಬಾರ್ಷನ್ ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಸೊ ಅದಕ್ಕಾಗಿ ನಾವು ಯಾವುದೇ ಟ್ಯಾಬ್ಲೆಟ್ಸನ್ನು ತೊಗೋಕ್ಕಿಂತ ಮುಂಚೆ ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಿ, ಆಮೇಲೆ ಆಲ್ರೆಡಿ ತೊಗೊತಿದ್ರೆ ಮುಂಚೆನೇ ಡಾಕ್ಟ್ರಿಗೆ ಹೋಗಿ ವಿಸಿಟ್ ಮಾಡಿ ಈ ಟ್ಯಾಬ್ಲೆಟ್ಸ್ ಮೇಲಿದ್ದೀನಿ ಅಂತೇಳಿ. ಸೊ ಇದ್ರ ಎಲ್ಲ ಏನು ಅದರ ಪ್ರಾಬ್ಲಮ್ ಆಗುತ್ತೆ, ಯಾಕೆ ನಾವು ತೊಗೋಬಾರ್ದು ಅನ್ನೋದ್ರ ಬಗ್ಗೆ ನಿಮ್ಗೆ ಐಡಿಯಾ ಸಿಕ್ಕಿರ್ಬೇಕು ಇವಾಗ. ಸೊ ಹೆಚ್ಚಿನ ಮಾಹಿತಿಗಾಗಿ ನನ್ನ ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.